ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ.
You cheater, ಇಬ್ರು ಸೇರ್ಕೊಂಡು ನನ್ಗೆ ಮೋಸ ಮಾಡ್ತಿದ್ದೀರಾ, ಚೀಟರ್ ಲೇಯರ್ ಅಂತ ಕೃಷ್ಣ ಕೆಳಗಡೆ ಹೋಗ್ತಾಳೆ. ಕೃಷ್ಣ ಅಂತ ಜೀವ ರಚನನು ಅವಳ ಹಿಂದೆನೆ ಓಡಿ ಬರ್ತಾರೆ. ಕೃಷ್ಣ ಅಳ್ತಾ ರೂಮಿನ ಡೋರ್ನ ಲಾಕ್ ಮಾಡ್ಕೊತಾಳೆ. ಕೃಷ್ಣ ಡೋರ್ ಓಪನ್ ಮಾಡು ಕಂದ, ಬಾಗಿಲು ತೆಗಿ ಅಂತ ರಚನಾ ಜೀವ ಇಬ್ರು ಎಷ್ಟ್ ಕೇಳ್ಕೊಂಡ್ರು ಡೋರ್ ಓಪನ್ ಮಾಡಲ್ಲ ಕೃಷ್ಣ. ನಾನ್ ನಿಮ್ ಜೊತೆ ಮಾತಾಡಲ್ಲ, ನೀವ್ ಹೇಳಿದೆಲ್ಲ ಬರೀ ಸುಳ್ಳು, ಮೋಸಗಾರರು ನೀವು ಅಂತಾಳೆ ಕೃಷ್ಣ. ಈಚೆ ಆರ್ತಿ ತೇಜನ್ ಹತ್ರ ಏನ್ರಿ ಇದು, ಇನ್ ಎರಡ್ ದಿನದಲ್ಲಿ ರಚನಾ ಬಂದು ಆಕ್ಟ್ ಮಾಡ್ತಾಳೆ ಅಂತ ಅಕ್ಕ ಕಮಿಟ್ಮೆಂಟ್ ಕೊಟ್ರ ಅಂತಾಳೆ. ಹೌದು ಆರ್ತಿ, ಹಾಗೆ ಕೂತಿದ್ದವರು ಚಕ್ ಅಂತ ಎದ್ದು ಮಾತು ಕೊಟ್ಟೆ ಬಿಟ್ರು, ನಾನೇ ಒಂದ್ ನಿಮಿಷ ನಡುಗ್ ಹೋಗ್ಬಿಟ್ಟೆ ಅವ್ರ ಅವತಾರ ನೋಡಿ ಅಂತಾನೆ ತೇಜ. ಅಲ್ಲ ರೀ, ಮುಂಚೆ ಆದ್ರೆ ರಚನಾ ಇವ್ರು ಹೇಳ್ದಾಗ ಕೇಳ್ತಿದ್ರು, ಇವ್ರು ಕಂಟ್ರೋಲ್ ನಲ್ಲೇ ಇದ್ಲು, ಈಗ ಇವ್ರ ಕಾಟನೇ ತಡೆಯೋಕಾಗದೆ ಹೋಗಿದ್ದಾಳೆ, ಅವಳನ್ನ ಒಂದ್ ಪರ್ಮಿಷನ್ ತಗೊಳ್ದೆ ಇವ್ರು ಹೇಗ್ರಿ ಕಮಿಟ್ಮೆಂಟ್ ಕೊಟ್ರು ಅಂತಾಳೆ ಆರ್ತಿ. ರಚನಾ ಬರಲ್ಲ, ಇದ್ ನಡೆಯಲ್ಲ ಅಂತ ಅವರಿಗೂ ಗೊತ್ತಿದೆ, ಪ್ರೊಡ್ಯೂಸರ್ ಕೈಯಿಂದ ತಪ್ಪಿಸ್ಕೋಬೇಕಲ್ಲ, ಅದಕ್ಕೆ ಬಾಯಿಗೆ ಬಂದದ್ ಒದರಿ ಬಂದ್ಬಿಟ್ರು. ಆ ಫ್ರಸ್ಟ್ರೇಷನ್ ನಲ್ಲಿ ರೂಮಿಗೆ ಹೋಗಿ ಲಾಕ್ ಮಾಡ್ಕೊಂಡ್ರು ಅಂತಾನೆ ತೇಜ. ಅಕ್ಕ ಸಾಮಾನ್ಯವಾಗಿ ಅವರನ್ನ ಅವರೇ ಕೂಡ ಹಾಕೊಳ್ಳಲ್ಲ, ಕೂಡ ಹಾಕೊಂಡ್ಮೇಲೆ ಕಾರ್ಯ ಸಾಧಿಸದೆ ಹೊರಗೆ ಬರೋರಲ್ಲ, ಅವಳು ಬರೋ ಹಾಗ್ ಮಾಡ್ತಾರೆ ಅಂತೀರಾ ಅಂತಾಳೆ ಆರ್ತಿ. ಡ್ಯಾಡ್, ಆ ತರ ಎಲ್ಲ ಯತ್ನ ಏನು ಮಾಡ್ಬೇಡಿ ನೀವು. ರಚನಾ ಅಕ್ಕ ಅವಳ ಗಂಡನ ಮನೇಲಿ ಸಂತೋಷದಲ್ಲಿದ್ದಾಳೆ, ನಿಮ್ ಸೆಲ್ಫಿಶ್ನೆಸ್ಗೆ ಅವಳು ಸಂತೋಷನ ಬಲಿ ಕೊಡ್ಬೇಡಿ ಅಂತಾಳೆ ನಿಧಿ. ಹೌದು, ನಾನು ಸೆಲ್ಫಿಶ್ ಆಗಿರೋದಕ್ಕೆ ನೀನು ಎ ಸಿ ರೂಮ್ ಅಲ್ಲಿ ಹಾಯಾಗಿ ಕೂತು ಮೆಡಿಕಲ್ ಓದ್ತಾ ಇರೋದು. ಇನ್ನೊಂದ್ಸಲ ದೊಡ್ಡವ್ರು ಮಾತಾಡುವಾಗ ಮಧ್ಯದಲ್ಲಿ ಬಂದ್ರೆ ಚೆನ್ನಾಗಿರಲ್ಲ ಅಂತ ತೇಜ ಹೋಗ್ತಾನೆ. ಅವ್ರು ಮೊದ್ಲೇ ಟೆನ್ಷನ್ ಅಲ್ಲಿ ಇದ್ದಾರೆ, ನೀನ್ ಯಾಕೆ ಕೆಣಕದೆ ಅವರನ್ನ ಅಂತಾರೆ ಆರ್ತಿ. ನನ್ಗೆ ನ್ಯಾಯ ಅನ್ಸಿದಾನ ನಾನು ಹೇಳ್ದೆ ಅಂತ ನಿಧಿ ಹೋಗ್ತಾಳೆ. ದೇವ್ರೆ, ಶುರುವಾಗಿರೋ ಯುದ್ಧನ ಅಕ್ಕ ಎಲ್ಲಿ ತಂದು ನಿಲ್ಸ್ತಾರೋ ಹೇಳ್ದೆ ಅಂತ ನಿಧಿ ಹೋಗ್ತಾಳೆ. ದೇವ್ರೆ, ಶುರುವಾಗಿರೋ ಯುದ್ಧನ ಅಕ್ಕ ಎಲ್ಲಿ ತಂದು ನಿಲ್ಸ್ತಾರೋ, ರಚನಾನ ಏನ್ ಮಾಡ್ತಾರೋ ಏನೋ ಅಂತಾಳೆ ಆರ್ತಿ. ಈಚೆ ಜೀವ, ಬೇಬಿ ನೀನ್ ಹೀಗೆಲ್ಲ ಮಾಡಿದ್ರೆ ನಮ್ಗೆ ಭಯ ಆಗತ್ತೆ, ಬಾಗಲ್ ತೆಗಿಯಮ್ಮ ಅಂತಾನೆ ಕೃಷ್ಣ. ಬಾಗಲ್ ತೆಗಿ, ನಿನ್ಗೆ ನಾವೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ ಅಂತಾಳೆ ರಚನಾ. ಕೃಷ್ಣ ಈ ರೇಂಜಿಗೆ ಸಾಮಾನ್ಯವಾಗಿ ಕೋಪ ಮಾಡ್ಕೊಳ್ಳಲ್ಲ, ತನ್ನನ್ ತಾನು ರೂಮಲ್ಲಿ ಕೂಡ ಹಾಕೊಳ್ಳಲ್ಲ. ಅಲ್ಲಿಗೆ ನೀವೇನೋ ಭಯಂಕರವಾಗಿ ಅವಳ ಮನ್ಸಿಗೆ ನೋವು ಮಾಡಿದ್ರಿ, ಏನ್ ಮಾಡಿದ್ರಿ ಅಂತಾನೆ ಬಾಲ. ಎಲ್ಲ ನಿಮ್ಮಿಂದಾನೆ, ಆ ಒಡಕ್ ಬಾಯಿ ಇಟ್ಕೊಂಡು ಸುಮ್ನೆ ಇರೋಕೆ ಆಗಲ್ಲ ಅಲ್ವಾ ನಿಮ್ಗೆ ಅಂತಾಳೆ ರಚನಾ. ಶುರು ಮಾಡಿದ್ದು ನೀವು, ಇಲ್ಲೇ ಇರೋ ಇಮೋಷನ್ ಹೇಳ್ಕೊಂಡ್ರಿ, ಅದಕ್ಕೆ ರಿಯಾಕ್ಟ್ ಮಾಡಿದೆ ಅಷ್ಟೇ ಅಂತಾನೆ ಜೀವ. ತಪ್ಪೆಲ್ಲ ನಿಮ್ದೆ ನಿಮ್ದೆ ಅಂತ ಇಬ್ರು ವಾದ ಮಾಡ್ಕೋತಾರೆ. ನಿಲ್ಸಿ ಬನ್ನಿ ಈ ಕಡೆ ಅಂತ ಬಾಲ. ಕೃಷ್ಣ, ನನ್ ಮುದ್ದು ಕಂದಮ್ಮ ಅಲ್ವಾ, ನೀನ್ ಯಾಕೆ ಕೋಪ ಮಾಡ್ಕೊಂಡಿದ್ಯಾ ಇವ್ರ ಮೇಲೆ ಅಂತಾನೆ ಬಾಲ. ಬಾಲಮಾಮ ಅಂತ ಕೃಷ್ಣ ಜೋರಾಗಳ್ತಾಳೆ. ಅಳಬಾರ್ದು, ನೀನು ಅಳೋ ತರ ಇವ್ರು ಏನ್ ಮಾಡಿದಾರೆ ಅಂತಾನೆ ಬಾಲ. ಮೋಸ ಮಾಡಿದಾರೆ ಬಾಲಮಾಮ, ಇವ್ರು ಅಮ್ಮನು ಬೇಬಿನು ಮದ್ವೆನೇ ಆಗಿಲ್ಲ, ಅವರಿಬ್ರು ಗಂಡ ಹೆಂಡ್ತಿನೇ ಅಲ್ಲ, ಮದ್ವೆ ಆಗಿದ್ದೀವಿ ಅಂತ ಇಷ್ಟ ದಿನ ಸುಳ್ಳು ಹೇಳಿದ್ದಾರೆ ಬಾಲಮಾಮ, ಚೀಟರ್ಸ್ ಅವರು ಅಂತಾಳೆ ಕೃಷ್ಣ. ಮಗು ಹೇಳ್ತಿರೋದು ನಿಜ ಏನು, ಕೃಷ್ಣ ಹೇಳ್ತಿರೋದು ನಿಜ ಏನು ಅಂತ ಬಾಲ ಜೀವನ್ ಕಾಲರ್ ಪಟ್ಟಿನ ಇಟ್ಕೋತಾನೆ. ಹೌದು ಅಂತ ಜೀವ ತಲೆ ಅಲ್ಲಾಡಿಸ್ತಾನೆ. ಪ್ರಾಣ ಸ್ನೇಹಿತನಿಗೆ ಮೋಸ ಮಾಡ್ಬಿಟ್ಟಿಯಲ್ಲೋ ನೀನು, ನೀವು ತೆರೆ ಮೇಲೆ ಮಾತ್ರ ಆಕ್ಟ್ ಮಾಡ್ತೀರಾ ಅನ್ಕೊಂಡಿದ್ದೆ, ನಿಜ ಜೀವನದಲ್ಲೂ ಆಕ್ಟ್ ಮಾಡ್ತೀರಾ ಅಂತ ನನ್ಗೆ ಗೊತ್ತಿರ್ಲಿಲ್ಲ ತಾಯಿ. ಬಾಯಿ ತುಂಬಾ ತಂಗಿ ಅಂತ ಕರೀತಿದ್ನಲ್ಲ ನಿಮ್ಮನ್ನ, ಅದಕ್ಕೆ ಸರಿಯಾಗಿ ಕೊಟ್ಬಿಟ್ರಿ. ಒಂದೇ ಜಗತ್ತು ಅನ್ಕೊಂಡಿದ್ವಲ್ವೋ ನಾನು ಕೃಷ್ಣ ನಮ್ಮನ್ನ ಯಾಮಾರ್ಸೋಕೆ ನಿಮ್ಗೆ ಹೇಗೋ ಮನ್ಸ್ ಬಂತು ಅಂತಾನೆ ಬಾಲ. ಈಚೆ ಮನೋಹರ್ ಒಂದ್ ಗೊಂಬೆನ ಹಿಡ್ಕೊಂಡು, ರಚನಾ ನಾನಿನ್ನ ದಿನ ನೋಡೋಕ್ಕಾಗಲ್ಲ ಅನ್ನೋ ಒಂದೇ ಒಂದ್ ಕೊರಗ್ಬಿಟ್ರೆ ನಾನ್ ತುಂಬಾ ಸಂತೋಷವಾಗಿದ್ದೀನಿ. ಇಪ್ಪತ್ತೇಳು ವರ್ಷ ಆ ಕಟುಕ ಹೆಂಗ್ಸಿನ ಕೈಗೆ ನೀನ್ ಸಿಕ್ಕಾಕೊಂಡು ನರಳಿದ್ ನರಳಾಟಕ್ಕೆ ಕೊನೆಗೂ ಮುಕ್ತಿ ಕೊಟ್ಬಿಟ್ಟ ಆ ದೇವ್ರು ಕೃಷ್ಣನ್ ರೂಪದಲ್ಲಿ. ಇನ್ಮುಂದೆ ನಿನ್ನನ್ನ ಕೇಳೋದಿಲ್ಲ ಕೇಳೋರಿಲ್ಲಮ್ಮ, ನಿನ್ ಬದುಕು ನಿನ್ನಿಷ್ಟ, ಆನಂದವಾಗಿರು ಅಂತಾರೆ. ಆಗ ನಿಹಾರಿಕಾ ಬಂದು, ಚಿಕ್ಕಪ್ಪ ದೊಡ್ಡಮ್ಮ ನಿಮ್ಮನ್ನ ಕರೀತಿದ್ದಾರೆ ಅಂತಾಳೆ. ಡೋರ್ ಹತ್ರ ಬಂದು ದೊಡ್ಡಮ್ಮ ಚಿಕ್ಕಪ್ಪ ಬಂದಿದ್ದಾರೆ, ನಾನು ಆಮೇಲೆ ಸಿಗ್ತೀನಿ ಅಂತ ಹೋಗ್ತಾಳೆ ನಿಹಾರಿಕಾ. ರೂಮ್ ಒಳಗಿಂದ ವಜ್ರೇಶ್ವರಿ, ಮನೋಹರ ಹೋಗಿ ರಚನಾನ ಕರ್ಕೊಂಡ್ ಬಾ ಅಂತಾರೆ. ಏನತಿಗೆ ಹೋಗಿ ಬೇಲ್ಪುರಿ ತಗೊಂಡ್ ಬಾ ಅನ್ನೋ ತರ ಅಷ್ಟ್ ಈಸಿಯಾಗಿ ಹೇಳ್ತಿದ್ದೀರಾ ನೀವು, ನೀವ್ ಹೇಳ್ತಿರೋದು ರಚನಾ ಬಗ್ಗೆ ಅಂತಾರೆ ಮನೋಹರ್. ಮನೋಹರ್, ರಚನಾ ಮನೆ ಬಿಟ್ಟು ಹೋದಾಗ್ಲೇ ನಿನ್ಗೆ ಹೇಳಿದ್ದೆ, ಹತ್ತು ದಿನದಲ್ಲಿ ಅವಳು ಮನೆಗ್ ಬರೋ ಹಾಗ್ ಮಾಡ್ತೀನಿ ಅಂತ ಅಂತಾಳೆ ವಜ್ರೇಶ್ವರಿ. ಹೌದು ಹೇಳಿದ್ರಿ ಅಂತಾರೆ ಮನೋಹರ್. ನಾನ್ ಬರೋ ಹಾಗ್ ಮಾಡಿದ್ರೆ ಅದು ಅವಳ ಪಾಲಿಗೆ ಶಾಪ ತರ ಭಯಾನಕವಾಗಿರತ್ತೆ, ತಡ್ಕೊಳ್ಳಲ್ಲ ನೀನು. ಅಷ್ಟೇ ಆಗ್ಲಿ, ಅವಳು ನಿನ್ ಮಗಳು, ಅವಳಿಗೆ ನೋವಾಗ್ಬಾರ್ದು ಅನ್ನೋ ಉದ್ದೇಶ ಅಪ್ಪನಾಗಿ ನಿನ್ಗಿದ್ರೆ ಹೋಗಿ ಅವಳಿಗೆ ಬುದ್ಧಿ ಹೇಳಿ ನೈಸ್ ಆಗಿ ಕರ್ಕೊಂಡ್ ಬಾ ಅಂತಾಳೆ ವಜ್ರೇಶ್ವರಿ. ಅಮ್ಮನ್ ಪಾಠ ಮಾಡ್ತಿದ್ದೆ ನಿಮ್ಗೇನೆ ಅವಳು ಕ್ಯಾರ್ ಅಂದೇನೆ ಹೋದ್ಲು. ಇನ್ನು ಈ ಚಿಕ್ಕಪ್ಪನ್ ಪಾಠ ಮಾಡ್ತಿರೋ ನನ್ನ ಕೇರ್ ಮಾಡ್ತಾಳ, ಆ ಮನೇಲಿ ಅವಳಿಗೆ ಕಷ್ಟನೇ ಇರ್ಬೋದು, ಹಾಗಂತ ನರ್ಕಕ್ ಕರ್ಕೊಂಡ್ ಬರೋಕ್ಕಾಗತ್ತಾ? ನಾನ್ ಹೋಗಲ್ಲ ಅತ್ತಿಗೆ, ನಿಮ್ಮಿಂದ ಏನಾಗುತ್ತೋ ಮಾಡ್ಕೊಳ್ಳಿ. ಆದ್ರೆ ಒಂದ್ ವಿಷಯ, ಅಲ್ಲಿ ಅವಳ ಗಂಡ ಜೀವ ಅಂತ ಇರ್ತಾನೆ, ಅವ್ನು ಯಾವಾಗ್ಲೂ ಅವಳು ವೈಫೈ ತರ ಸುತ್ತಾ ಇರ್ತಾನೆ, ವೈಶಾರ್ ಅಂತ ಮನೋಹರ್ ಹೋಗ್ತಾರೆ. ಆಗ ವಜ್ರೇಶ್ವರಿ ಒಂದ್ ವಾಸನ ತೆಗೆದು ಬಿಸಾಕ್ತಾಳೆ. ಈಚೆ ಜೀವ, ಬೇಬಿ ನಿನ್ಗೋಸ್ಕರನೇ ಬದುಕಿರೋ ಬದುಕ್ತಾ ಇರೋದು ಕಣಮ್ಮ ನಿನ್ನಪ್ಪ, ನೀನ್ ನನ್ನ ದೂರ ಮಾಡಿದ್ರೆ ನಾನೆಲ್ಲಿ ಹೋಗ್ಲಿ, ನಾವು ತಪ್ಪು ಮಾಡಿದೀವಿ, ಬೇಕಿದ್ರೆ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀವಿ, ದಯವಿಟ್ಟು ಬಾಗಲ್ ತೆಗಿ ಕಂದ, ನಿನ್ನ ನೋಡ್ದೆ ನನ್ಗೆ ಇರೋಕ್ಕಾಗಲ್ಲ ಕಂದ, ಪ್ಲೀಸ್ ಬಾಗಲ್ ತೆಗಿ ಅಂತಾನೆ ಜೀವ. ಆಗ ಕೃಷ್ಣ ಡೋರ್ ಓಪನ್ ಮಾಡಿ ಹೊರಗಡೆ ಬರ್ತಾಳೆ. ಬೇಬಿ ಅಂತಾನೆ ಜೀವ. ಸಿಟ್ಟಿಂದ ನೋಡ್ತಾಳೆ ರಚನಾ. ಕೃಷ್ಣ ಅಂತ ಅವಳನ್ನ ಇಟ್ಕೊಂಡ್ರೆ ಮುಟ್ಬೇಡ ನನ್ನ ಅಂತ ರಚನನ ತಳ್ತಾಳೆ ಕೃಷ್ಣ. ಯಾಕಮ್ಮ ಈ ತರ ಮಾಡ್ದೆ, ಯಾಕಮ್ಮ ಈ ನಾಟಕ ಮಾಡ್ದೆ ಅಂತಾಳೆ ಕೃಷ್ಣ. ಕೃಷ್ಣ, ನಾನ್ ನಿನ್ ಮುಂದೆ ಅಮ್ಮನಾಗಿ ನಾಟಕ ಮಾಡ್ತಿಲ್ಲ, ನೀ ನನ್ ನಿಜವಾದ ಮಗಳು, ನಾನ್ ನಿನ್ ಹೆತ್ತ ತಾಯಿ ಅಂತ ಬದುಕ್ತಿದ್ದೀನಿ ಕೃಷ್ಣ, ನನ್ನಿಂದ ತಪ್ಪಾಗಿದೆ, ಅಮ್ಮನ ಇನ್ನೊಂದ್ಸಲ ಕ್ಷಮಿಸ್ಬಿಡಮ್ಮ ಅಂತ ಕೈ ಮುಗ್ದು ರಚನಾ ಅಳ್ತಾಳೆ. ಕೃಷ್ಣನು ಅಳ್ತಾಳೆ. ರಚನಾ ಕೈ ಕೆಳಗಿಳಿಸಿ, ಕೈ ಮುಗ್ದು ಕ್ಷಮೆ ಕೇಳೋ ತಪ್ಪನ್ನ ನೀನೇನೂ ಮಾಡಿಲ್ಲ, ಕೈ ಕೆಳಗಿಳಿಸಿ ಅಂತಾನೆ ಜೀವ.
ಮಗ ಏನು ಇದೆಲ್ಲ, ನಮ್ಗೆ ನಿಮ್ಮನ್ ಬಿಟ್ರೆ ಬೇರೆ ಯಾರೋ ಇದ್ದಾರೆ, ನಮ್ಮನ್ನ ಯಾಕೆ ಕ್ಯಾಮರ್ಸಕ್ ನೋಡಿದ್ರಿ ಅಂತಾನೆ ಬಾಲ. ಮನ್ಸ್ ಮುಟ್ಕೊಂಡು ಹೇಳು ಮಗ, ನಾವು ಮೋಸ ಮಾಡೋದ? ಅವತ್ತು ಕೋರ್ಟಲ್ಲಿ ಕೃಷ್ಣನ್ ಕೇಸನ್ನ ನಾನು ಇನ್ನೇನ್ ಸೋತೆ ಅನ್ನುವಾಗ ದೇವತೆ ತರ ಬಂದು ಕಾಪಾಡಿದ್ದು, ಕೃಷ್ಣನ ನಮ್ಗೆ ಉಳಿಸ್ಕೊಟ್ಟಿದ್ದು ಇವರೇ ಅಂತಾನೆ ಜೀವ. ಜೀವ ನಾನು ಬೆಳಿಗ್ಗೆ ಮದ್ವೆ ಆದ್ವಿ ಅಂತಾನೆ ಇವ್ರು ಹೇಳಿದ್ದು ಅಂತಾನೆ ಬಾಲ. ಎಲ್ಲಾ ಸುಳ್ಳು, ನಮ್ಮನ್ನ ಗೆಲ್ಲಕ್ಕೋಸ್ಕರ ಕೃಷ್ಣನಿಗೋಸ್ಕರ ಕೋರ್ಟಲ್ಲಿ ಇವರೇ ತಾಳಿ ಕಟ್ಕೊಂಡು ಹೆಂಡತಿಯಾಗಿ ಬಂದ್ ನಿಂತ್ಕೊಂಡ್ರು. ಲೋ ಮಗ, ಯಾರಾದ್ರೂ ಕಷ್ಟ ಅಂತ ಬಂದ್ರೆ ಹಣ ದಾನ ಮಾಡೋರನ್ನ ನೋಡಿರ್ತೀಯ, ಆಸ್ತಿನ ದಾನ ಮಾಡೋರನ್ನ ಕೇಳಿರ್ತೀಯ, ತನ್ ಜೀವನಾನೇ ದಾನ ಮಾಡೋರನ್ನ ಯಾರಾದ್ರೂ ನೋಡಿದ್ಯಾ? ಇಲ್ಲಿದಾರ್ ನೋಡು. ಅವತ್ತು ಏನಾದ್ರೂ ಇವರು ಕೋರ್ಟಿಗೆ ಬಂದು ಕೃಷ್ಣನ್ ಪರವಾಗಿ ವಾದ ಮಾಡದೇ ಇದ್ದಿದ್ರೆ ಪರ್ಮನೆಂಟ್ ಆಗಿ ಕೃಷ್ಣ ನಮ್ ಕೈ ಬಿಟ್ಟು ತಾತನ್ ಜೊತೆ ಇರ್ತಿದ್ಲು ಅಂತಾನೆ ಜೀವ. ಈಚೆ ಜೀವನ್ ಕಸ್ಟಮರ್ ತಾತ ಜೀವನ್ ಫುಡ್ ಟ್ರಕ್ ಹತ್ರ ಬರ್ತಾರೆ. ನಂತರ ತರಕಾರಿ ಅಂಗಡಿಯವನ ಹತ್ರ ಜೀವನ್ ಮನೆ ಎಲ್ಲಿ ಅಂತ ಕೇಳ್ತಾರೆ. ನನಗ್ ಗೊತ್ತಿಲ್ಲ ಅಂತ ಅವನಂದಾಗ ಇವತ್ತು ಫುಡ್ ಕಾರ್ಯ ಶುರು ಆಗತ್ತೆ ಅಂತಿದ್ರು, ನೋಡಿದ್ರೆ ಏನೂ ಆದ ಹಾಗಿಲ್ಲ ಅಂತಾರೆ ತಾತ. ಅದೇನೋ ಲೈಸೆನ್ಸ್ ರಿನ್ಯೂವಲ್ ಆಗ್ಬೇಕು ಅಂತಿದ್ದ ಜೀವ, ನಾಳೆ ನಾಡಿದ್ರಲ್ಲಿ ಶುರು ಆಗ್ಬೋದು ಅಂತಾರೆ ತರಕಾರಿ ಅಂಗಡಿಯವ. Thanks ಅಪ್ಪ ಅಂತ ಫುಡ್ ಟ್ರಕ್ ಹತ್ರ ತಾತ ನಿಂತಿರುವಾಗ ಒಂದ್ ಫೋನ್ ಬರುತ್ತೆ. ಎಷ್ಟ್ ಸಲ ಹೇಳ್ಬೇಕು ನನ್ಗೆ ನನ್ ಬಗ್ಗೆ ಆತಂಕ ಪಟ್ಕೋಬೇಡಿ ಅಂತ, ನಾನೇನು ಊರ್ ಬಿಟ್ಟು ಹೋಗಲ್ಲ ಅಥವಾ ಯಾವ್ದಾದ್ರು ಕೆರೆಗೆ ಹಾರ್ಕೊಂಡು ಪ್ರಾಣ ಬಿಟ್ಟಿಲ್ಲ, ಬದುಕೇ ಇದ್ದೀನಲ್ಲ ನಿಮ್ ಜೊತೆ ಕರ್ಮಕ್ಕೆ. ನನ್ಗೆ ನನ್ನದೇ ಆದಂತ ಇಷ್ಟ ಕಷ್ಟ ಇರುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಪದೇ ಪದೇ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡ್ಬೇಡಿ ಅಂತ ಕಾಲ್ ಕಟ್ ಮಾಡಿ ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂತ ಬೀದಿಗೆ ಬಂದ್ರೆ ಇಲ್ಲೂ ಸುಖ ಇಲ್ಲ ಅಂತಾರೆ ತಾತ. ಈಚೆ ಜೀವ ಸೂಪರ್ ಸ್ಟಾರ್ ಕಣೋ ಇವ್ರು. ಅಂದ ಕಮ್ಮಿ ಇದೆಯಾ, ಆಸ್ತಿ ಕಮ್ಮಿ ಇದೆಯಾ, ಬೇಡಿಕೆ ಚಿಟಿಕೆ ಹೊಡೆದ್ರೆ ಹುಡುಗರು ಸಾಲಲ್ಲಿ ನಿಂತ್ಕೋತಾರೆ, ನಾನ್ ಮದ್ವೆ ಆಗ್ತೀನಿ ನಾನ್ ಮದ್ವೆ ಆಗ್ತೀನಿ ಅಂತ. ಆದ್ರೆ ಇವ್ರು ಅದ್ಯಾವ್ದನ್ನು ಯೋಚನೆ ಮಾಡ್ಲಿಲ್ಲ. ತುಂಬಿ ಸಭೆಯಲ್ಲಿ ತಾನು ಇನ್ನೊಬ್ರ ಹೆಂಡತಿ ಅಂತ ಪರಿಚಯ ಮಾಡ್ಕೊಂಡ್ರೆ ಅವ್ರ ಮುಂದಿನ ಜೀವನ ಏನಾಗುತ್ತೆ ಅಂತ ಅವ್ರು ತಲೆ ಕೆಡ್ಸ್ಕೊಂಡಿಲ್ಲ. ನಮ್ ಕೃಷ್ಣಗೋಸ್ಕರ ಇಳಿದ್ ಬಂದ್ರು, ಯಾತಕ್ಕೆ ಇವಳು ಇವರನ್ನ ಅಮ್ಮ ಅಂತ ಕರೆದಿದ್ದಕ್ಕೆ ಅಂತಾನೆ ಜೀವ. ಆಗ ಕೃಷ್ಣ ಅಮ್ಮ ಅಂತ ರಚನನ ತಪ್ಕೋತಾಳೆ. ಕೃಷ್ಣ ಅಳ್ಬಾರ್ದು, ಅಮ್ಮ ಇದಾರಲ್ವಾ ಜೊತೆಲಿ, ಇನ್ನೇನ್ ಭಯ ನಿನ್ಗೆ ಅಂತಾಳೆ ರಚನಾ. ವಿಷಯನ ನಿನ್ಗೆ ಹೇಳ್ಬೇಕು ಅಂತ ಸುಮಾರ್ ಸಲ ಅನ್ಕೊಂಡ್ವಿ, ಆದ್ರೆ ಪರಿಸ್ಥಿತಿಗಳು ಬಿಡ್ಲಿಲ್ಲ ಅಂತಾನೆ ಜೀವ. ರಚನಾ ಹೀಗೆ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡ, ಇನ್ನು ಎಷ್ಟು ದಿನ ಅಂತ ತಾಯಿಯಾಗಿ ಈ ಮನೇಲಿ ಇರ್ತೀರಿ ಅಂತಾನೆ ಬಾಲ. ನನ್ ದೇಹದಲ್ಲಿ ಕೊನೆ ಉಸಿರಿರೋವರೆಗೂ ನಾನ್ ಕೃಷ್ಣನಿಗೆ ತಾಯಿನೇ, ಕೃಷ್ಣ ನನ್ ಮಗಳೇ ಅಂತಾಳೆ ರಚನಾ. ಸಾರಿ ಅಮ್ಮ, ನಾನ್ ನಿನ್ನ ಹರ್ಟ್ ಮಾಡ್ದೆ, ನನ್ಗೆ ಪನಿಷ್ಮೆಂಟ್ ಕೊಡಮ್ಮ ಅಂತಾಳೆ ಕೃಷ್ಣ. ಹಾಗಿದ್ರೆ ಅಮ್ಮಂಗೊಂದ್ ಮುತ್ತು ಕೊಡು ಅಂತಾಳೆ ರಚನಾ. ಆಗ ಬಾಲ ಅಲ್ಲಿಂದ ಹೋಗ್ತಾನೆ. ಕೃಷ್ಣ ತುಂಬಾ ಮುತ್ತನ್ನ ಕೊಡ್ತಾಳೆ. ವಾಪಸ್ ಬಂದ ಬಾಲ ಕೃಷ್ಣನಿಗೆ ರಚನಾನ ಬಿಟ್ಟಿರೋಕ್ಕಾಗಲ್ಲ, ನಿನ್ಗೆ ಕೃಷ್ಣನ ಬಿಟ್ಟಿರೋಕ್ಕಾಗಲ್ಲ, ನನ್ಗೆ ನಿಮ್ಮಲ್ಲಿ ಯಾರನ್ನು ಬಿಟ್ಟಿರೋಕ್ಕಾಗಲ್ಲ, ನಾವು ಒಂದು ಕುಟುಂಬವಾಗಿ ಮುಂದುವರಿಬೇಕಾದ್ರೆ ನೀವಿಬ್ರು ನಾನು ಹೇಳೋ ಒಂದ್ ಕೆಲ್ಸನ ಮಾಡ್ಬೇಕು ಅಂತಾನೆ ಬಾಲ. ಏನು ಅಂತ ಇಬ್ರು ಕೇಳಿದಾಗ ಅರ್ಶಿನ ದಾರ ಮತ್ತೆ ಅರ್ಶಿನ ಕಂಬನ ಕೊಟ್ಟು ನೀವಿಬ್ರು ಮದ್ವೆ ಆಗಿ ಅಂತಾನೆ ಬಾಲ. ಆಗ ಇಬ್ರು ಶಾಕ್ ನಿಂದ ನೋಡ್ತಾರೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.